ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಬಾಹ್ವಂತರೇ ಮುರಜಿತ ಶ್ರಿತಕೌಸ್ತುಭೇಯ ಹಾರಾವಲೀವ ಹರಿನೀಲಮಯೀ ವಿಭಾತಿ ಕಾಮಪ್ರದಾ ಭಗವತೋಪಿ ಕಟಾಕ್ಷಮಾಲಾ ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ. ಮುರ ಎಂಬ ರಾಕ್ಷಸನನ್ನ ಗೆದ್ದ ಮುರಾರಿಯ ಬಾಹುಗಳ ನಡುವೆ ಪ್ರಕಾಶಮಾನವಾದ ಕೌಸ್ತುಭಮಣಿ ಬೆಳಗುತ್ತಿರುವ ಜೊತೆ ಜೊತೆಗೆ ಆ ನಾರಾಯಣನ ವಕ್ಷಸ್ಥಳದ ಮೇಲೆ ಸ್ಥಿತಳಾದ ಅಮ್ಮನ ದೃಷ್ಟಿಯು ಇಂದ್ರನೀಲಮಣಿಯ ಮಾಲೆಯಂತೆ ಹರಿಯ ಕೊರಳಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುತ್ತಿದೆ. ಭಗವಾನ್ ನಾರಾಯಣನ ಕಾಮನೆಗಳನ್ನೂ ಸಹ ಈಡೇರಿಸುವಂಥ ಕಟಾಕ್ಷವನ್ನು ಹೊಂದಿರುವಂಥ ಕಾಮಾಕ್ಷಿ ಎನಿಸಿದ ಶ್ರೀಲಕ್ಷ್ಮಿಯು ಕಮಲವನ್ನೇ ಆವಾಸ ಸ್ಥಾನ ಮಾಡಿಕೊಂಡಿದ್ದಾಳೆ. ಅಂತಹ ಮಹಾಲಕ್ಷ್ಮಿಯ ದೃಷ್ಟಿಯು ನಮಗೆ ಎಲ್ಲ ವಿಧವಾದ ಕಲ್ಯಾಣವನ್ನು ಉಂಟು ಮಾಡಲಿ, ಮಂಗಳವನ್ನು ಕೊಡಲಿ ಅಂತ ಹೇಳಿ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆತ್ಮೀಯರೇ, ಇಲ್ಲಿ ಗುರುಗಳು ಬಾಹ್ವಂತರೇ ಅನ್ನುವ ಪದದಿಂದ ಆರಂಭ ಮಾಡಿದ್ದಾರೆ. ನಾರಾಯಣನಿಗೆ ನಾಲ್ಕು ಬಾಹುಗಳು. ಆ ನಾಲ್ಕು ಬಾಹುಗಳ ಸಂಕೇತ ಏನಪ್ಪಾ ಅಂದರೆ ಆ ಭಗವಂತನೇ ಇಡೀ ವಿಶ್ವವೆಲ್ಲ ವ್ಯಾಪಿಸಿದ್ದಾನೆ ಅಂತ. ಅಂದರೆ ನಾಲ್ಕೂ ದಿಕ್ಕಿನಲ್ಲಿ ಅವನೇ ಇದ್ದಾನೆ. ನಾವು ಶ್ರೀಚಕ್ರವನ್ನು ಗಮನಿಸಿದರೆ ಅದೂ ಸಹ ಚತುರಸ್ರಾಕಾರದಲ್ಲಿ ಇರುತ್ತೆ. ಈ ತ್ರೈಲೋಕ್ಯ ಮೋಹನ ಚಕ್ರವೆಂಬ ಚತುರಸ್ರವು ಭಗವಂತನ ಚತುರ್ಭುಜಗಳಿಗೆ ಹೋಲಿಸಿದ್ದಾರೆ ಉಪಾಸಕರು. ನಾರಾಯಣನ ವಕ್ಷಸ್ಥಳದಲ್ಲಿ ಕಮಲದ ಬಿಂದುವಿನಲ್ಲಿ ಅಮ್ಮ ಇದ್ದಾಳೆ. ಹಾಗೆ ಶ್ರೀಚಕ್ರದ ಹೃದಯ ಭಾಗವೇ ಸರ್ವಾನಂದಮಯ ಚಕ್ರ, ಬಿಂದು ಮಂಡಲ. ಆ ಬಿಂದು ಮಂಡಲ ವಾಸಿನಿಯಾಗಿ ಕಾಮಾಕ್ಷಿ ಎನಿಸಿದಂಥ ಲಲಿತಾ ಸ್ವರೂಪಳಾದ ಶ್ರೀ ಮಹಾಲಕ್ಷ್ಮಿ ಇದ್ದಾಳೆ ಅಲ್ಲಿ ಅಂತ. ಹೀಗೆ ನಾರಾಯಣನ ಹೃದಯದಲ್ಲಿ ಅಮ್ಮ ಇದ್ದದ್ದರಿಂದಲೇ ಈ ಸೃಷ್ಟಿಯು ಅನೇಕ ರೂಪವಾಗಿ ವಿಸ್ತಾರವಾಯಿತು. ಯಾಕೆ ಅಂತಂದರೆ ಅವನು ಕಾಮಿಸಿದ, ನಾನಿನ್ನು ಸೃಷ್ಟಿ ಮಾಡುತ್ತೇನೆ ಅಂತ.
ಹಾಗೆ ಅಂದುಕೊಳ್ಳುತ್ತಿದ್ದ ಹಾಗೆಯೇ ಅವನ ಸಂಕಲ್ಪವೇ ಮಹಾಲಕ್ಷ್ಮಿಯಾಗಿ ಬಂದು ಶ್ರೀಹರಿಯ ಸೃಷ್ಟಿ ಕಾರ್ಯವನ್ನ ತಾನೇ ನಿರ್ವಹಣೆ ಮಾಡಿದಳು ಅಂತ ಹೇಳಿ, ಆದ್ದರಿಂದ ಆ ಮಹಾತಾಯಿಗೆ ಕಾಮಾಕ್ಷಿ, ಕಾಮೇಶ್ವರಿ ಅನ್ನುವಂಥ ಹೆಸರುಗಳು ಬಂತು. ಹೀಗೆ ಮುರಾರಿಯ ವಕ್ಷಸ್ಥಳದಲ್ಲಿ ಕುಳಿತಿರುವ ಅಮ್ಮನ ದೃಷ್ಟಿಯು ಆತನ ಕೊರಳಲ್ಲಿ ಇಂದ್ರನೀಲ ಮಣಿಯ ಮಾಲೆಯಂತೆ ಶೋಭಾಯಮಾನವಾಗಿಯೂ ಪ್ರಕಾಶಮಾನವಾಗಿಯೂ ಹೊಳೆಯುತ್ತಿದೆಯಂತೆ. ಅದಕ್ಕಾಗಿ ಹೇಳಿರುವಂಥದ್ದು ಹಾರಾವಲೀವ ಹರಿನೀಲಮಯೀ ವಿಭಾತಿ ಅಂತ. ಇಂತಹ ಮಹಾಲಕ್ಷ್ಮಿಯು ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲಾ, ನಾರಾಯಣನಿಗೂ ಕೋರಿಕೆಗಳನ್ನು ಈಡೇರಿಸುವಂಥ ಕಟಾಕ್ಷವನ್ನ ಮಹಾಲಕ್ಷ್ಮಿ ಹೊಂದಿದ್ದಾಳೆ ಅಂತ ಗುರುಗಳು ಹೇಳಿದ್ದಾರೆ. ಇದು ಸ್ವಲ್ಪ ಚರ್ಚೆ ಮಾಡಿ ತಿಳಿದುಕೊಳ್ಳಬೇಕಾದ ವಿಚಾರ. ಗಮನಿಸಿ, ದೇವತೆಗಳೇ ಮೊದಲುಗೊಂಡು ನಮ್ಮೆಲ್ಲರ ಇಷ್ಟಾರ್ಥಗಳನ್ನು ಸಲ್ಲಿಸುವಂಥ ನಾರಾಯಣನಿಗೂ ಕೋರಿಕೆಗಳಿದೆಯಾ? ಸರಿ, ಒಂದು ವೇಳೆ ಕೋರಿಕೆಗಳು ಇದ್ದರೆ ಅದನ್ನ ಮಹಾಲಕ್ಷ್ಮಿಯು ಕೇವಲ ವೀಕ್ಷಣ ಮಾತ್ರದಿಂದಲೇ ನೆರವೇರಿಸಿಬಿಡ್ತಾಳ? ಹಾಗಂದ್ರೆ ಅರ್ಥವೇನು? ಅಸಲಿಗೆ ಕಾಮನೆಗಳೇ ಇಲ್ಲದಂಥ ನಾರಾಯಣನಿಗೂ ಕೋರಿಕೆಗಳು ಅಂದ್ರೆ ಅರ್ಥವೇನು? ಯಾವ ಕೋರಿಕೆ ಇದೆ ಅವನಿಗೆ ಅನ್ನುವಂಥ ಹಲವು ಪ್ರಶ್ನೆಗಳು ನಮಗೆ ಮೂಡುತ್ತೆ. ನೋಡಿ, ಭಕ್ತರಾದ ನಮ್ಮೆಲ್ಲರ ಕೋರಿಕೆಗಳನ್ನು, ಇಷ್ಟಾರ್ಥಗಳನ್ನು ನೆರವೇರಿಸಬೇಕೆಂಬ ಕೋರಿಕೆ ನಾರಾಯಣನಿಗೆ ಇದೆ. ಹೀಗೆ ಭಕ್ತರ ಕೋರಿಕೆಯನ್ನ ಆ ನಾರಾಯಣ ಈಡೇರಿಸಬೇಕಂದ್ರೆ ಹೇಗೆ ತೀರಿಸ್ತಾನೆ ಅಂತಂದ್ರೆ ತನ್ನ ವಿಭೂತಿಯಿಂದ ಅನುಗ್ರಹಿಸ್ತಾನೆ ಅಂತ. ಹಾಗಾದರೆ ಆ ನಾರಾಯಣನ ವಿಭೂತಿ ಯಾವುದು ಅನ್ನುವುದು ಪ್ರಶ್ನೆ. ಆತ್ಮೀಯರೇ, ಇಲ್ಲಿ ವಿಭೂತಿ ಅಂತಂದ್ರೆ ಅವನ ಐಶ್ವರ್ಯ, ಅವನ ಅಂತಃಶಕ್ತಿ, ಅಂತಃಸತ್ವ, ಸಂಪತ್ತು, ಜ್ಞಾನ, ಅಂಶ, ಹೀಗೆ ಹಲವು ಅರ್ಥಗಳನ್ನು ನೋಡಬಹುದಾಗಿದೆ ವಿಭೂತಿ ಎನ್ನುವ ಶಬ್ದಕ್ಕೆ ಅರ್ಥ. ಭಗವದ್ಗೀತೆಯ ಹತ್ತನೆಯ ಅಧ್ಯಾಯದ ಹೆಸರು ಸಹ ವಿಭೂತಿ ಯೋಗ ಅಂತ. ಅಂದರೆ ಭಗವಂತ ತನ್ನ ವಿಶೇಷ ಶಕ್ತಿಯಿಂದ, ಅಂಶಗಳಿಂದ ಇಡೀ ವಿಶ್ವವನ್ನು ವ್ಯಾಪಿಸಿದ್ದಾನೆ ಎನ್ನುವಂಥ ಸಾರಾಂಶವನ್ನು ಹೇಳುವಂಥ ಅಧ್ಯಾಯ ಅದು ಅಂತ. ಹಾಗೆ ಇಲ್ಲಿ ನಾರಾಯಣ ತನ್ನ ವಿಭೂತಿಯಿಂದ ಭಕ್ತರ ಇಷ್ಟಾರ್ಥಗಳನ್ನು ಸಲ್ಲಿಸುತ್ತಿದ್ದಾನೆ ಎಂದರ ಅರ್ಥವೇನು ಅಂದರೆ, ನಾರಾಯಣನ ವಿಭೂತಿ ಶಕ್ತಿಯೇ ಮಹಾಲಕ್ಷ್ಮಿ ಅಂತ. ಈ ಮಹಾಲಕ್ಷ್ಮಿಯೇ ನಾರಾಯಣನಿಗೆ ಕೋರಿಕೆ ಇಟ್ಟು ಪ್ರಾರ್ಥನೆ ಮಾಡುವವರಿಗೆ ಅವರವರ ಇಷ್ಟಾರ್ಥಗಳನ್ನು ಕರುಣಿಸುವವಳಾಗಿದ್ದಾಳೆ. ಇಷ್ಟು ಮಾತ್ರವಲ್ಲದೆ ಆ ಪರಬ್ರಹ್ಮನೆನಿಸಿದ ಅವ್ಯಕ್ತನಾದ ಸ್ವಾಮಿಗೆ ಇನ್ನು ನಾನು ಸೃಷ್ಟಿ ಮಾಡಬೇಕು ಅನ್ನುವ ಕೋರಿಕೆ, ಸಂಕಲ್ಪ ಹುಟ್ಟಿದಾಗ ಆತನಿಗೆ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿಯ ರೂಪವಾಗಿ ತಾನೇ ವ್ಯಕ್ತಳಾಗಿ ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ, ಅನುಗ್ರಹ ಅನ್ನುವ ಪಂಚಕೃತ್ಯವನ್ನು ಮಾಡುತ್ತಾ ಆ ನಾರಾಯಣನ ಕೋರಿಕೆಯನ್ನ ಈಡೇರಿಸುತ್ತಿರುವಂಥವಳು ಮಹಾಲಕ್ಷ್ಮಿ ಅನ್ನುವಂಥ ವಿಚಾರವನ್ನು ಇಲ್ಲಿ ರಹಸ್ಯವಾಗಿ ಹೇಳಿದ್ದಾರೆ. ಈಗ ಹೇಳಿದ ಈ ವಿಚಾರವನ್ನ ಶ್ರೀಚಕ್ರಕ್ಕೂ ಅನ್ವಯಿಸಿದರೆ ಅಲ್ಲೂ ಸಹ ಅದೇ ಅರ್ಥವನ್ನ ತಿಳಿಸುವಂಥದ್ದು. ಹೇಗೆ ಅಂದರೆ, ಬಿಂದು ಮಂಡಲದಲ್ಲಿ ಆ ಶಿವ ಅವನ ಸಂಕಲ್ಪ ಶಕ್ತಿ ಇರ್ತಾಳೆ. ಶಿವ ಇನ್ನು ಸೃಷ್ಟಿ ಮಾಡಬೇಕು ಅಂತ ಸಂಕಲ್ಪ ಮಾಡುತ್ತಿದ್ದ ಹಾಗೆಯೇ ಆ ಬಿಂದುವೇ ನವ ಆವರಣಗಳಾಗಿ ವಿಶ್ವದಂತೆ ವ್ಯಾಪಕವಾಗಿ ವಿಸ್ತಾರವಾಯಿತು. ಇದು ಭಗವಂತನ ಸಂಕಲ್ಪ ಶಕ್ತಿ ಅಂತ. ಇನ್ನ ಸಂಭವಾಮ್ಯಾತ್ಮ ಮಾಯೆಯ ಅನ್ನುವಂಥ ವಾಕ್ಯವಾಗಲಿ, ಮಮ ಮಾಯಾ ದುರತ್ಯಯ ಅನ್ನುವಂಥ ವಾಕ್ಯದಲ್ಲಾಗಲಿ ಹೇಳುತ್ತಿರುವ ಅರ್ಥ ಏನಪ್ಪ ಅಂದರೆ, ಅವನ ಮಾಯಾಶಕ್ತಿ ಆ ಮಹಾಲಕ್ಷ್ಮಿಯಿಂದಲೇ ತಾನು ತನಗೆ ಇಷ್ಟ ಬಂದಂತೆ ವ್ಯಕ್ತವಾಗುತ್ತಿದ್ದಾನೆ, ಅವತಾರ ಮಾಡುತ್ತಿದ್ದಾನೆ. ಮತ್ತು ಆ ಮಾಯಾಶಕ್ತಿಯನ್ನು ಅಂದರೆ ಮಹಾಲಕ್ಷ್ಮಿಯನ್ನು ಗೆಲ್ಲುವುದು ಸಾಧ್ಯವಿಲ್ಲದ ಮಾತು ಅಂತ. ಇಂತಹ ಅಮ್ಮನ ಕೃಪಾದೃಷ್ಟಿಯು ನಮಗೆ ದಾರಿದ್ರ್ಯ ದುಃಖ ಭಯಾದಿಗಳನ್ನು ನಾಶ ಮಾಡಿ ಕಲ್ಯಾಣವನ್ನು, ಶುಭವನ್ನ, ಮಂಗಳವನ್ನು ಉಂಟು ಮಾಡಲಿ. ಕಲ್ಯಾಣ ಮಾವಹತು ಮೇ ಕಮಲಾಲಯಾಯಾಹ ಅಂತ ಪ್ರಾರ್ಥಿಸಿದ್ದಾರೆ. ಆತ್ಮೀಯರೇ, ಇಲ್ಲಿ ಗುರುಗಳು ಕಮಲಾಲಯಾಯಾಹ ಅಂತ ಕೊನೆಯಲ್ಲಿ ಪ್ರಾರ್ಥನೆ ಮಾಡಿದ್ದಾರಲ್ಲ, ಇದಕ್ಕೆ ಸಾಕಷ್ಟು ದೃಷ್ಟಿಕೋನದ ಅರ್ಥಗಳನ್ನು ಹೇಳಿದ್ದಾರೆ. ಮೊದಲು ಮೇಲಿನ ಅರ್ಥ ಏನು ಹೇಳುತ್ತೆ? ಕಮಲಾಲಯಾಯಾಹ ಅಂದರೆ ಕಮಲದಲ್ಲಿ ವಾಸ ಮಾಡುವವಳು ಅಂತರ್ಥ. ಆದರೆ ಅದರ ಅಂತರರ್ಥ ಭಿನ್ನ ಭಿನ್ನವಾಗಿ ಬೇರೆ ಬೇರೆ ವಿಚಾರವನ್ನು ಹೇಳುತ್ತೆ. ವೇದಗಳಲ್ಲಿ ಹೇಳ್ತಾರೆ, ಶ್ರಿಯಂ ವಾಸಯಮೇ ಕುಲೇ ಮಾತರಂ ಪದ್ಮಮಾಲಿನೀಂ ಅಂತ. ಕುಲವೆಂಬ ಕಮಲಗಳ ಮಾಲೆಯನ್ನೇ ತನ್ನ ನಿವಾಸ ಮಾಡಿಕೊಂಡಿರುವವಳು. ಹಾಗಾದರೆ ಇಲ್ಲಿ ಹೇಳುತ್ತಿರುವ ಈ ಕುಲ ಎಂಬ ಪದ್ಮಮಾಲೆ ಯಾವುದು ಅಂತ ಪ್ರಶ್ನೆ. ಯಾವುದು ಅಂದರೆ ನಮ್ಮ ಶರೀರದಲ್ಲಿ ಇರಬಹುದಾದ ಷಟ್ಚಕ್ರಗಳು, ಅದರ ಮೇಲೆ ಇರಬಹುದಾದಂತಹ ಸಹಸ್ರಾರವೆಂಬ ಮಹಾಕಮಲದಲ್ಲಿ ನೆಲೆಸಿದ್ದಾಳೆ ಅನ್ನುವಂಥ ಅರ್ಥ, ಯೋಗಪರವಾದ ಅರ್ಥ.
ನೋಡಿ, ನಮ್ಮಲ್ಲಿ ಷಟ್ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ, ಆಜ್ಞಾ ಅನ್ನುವಂಥ ಆರು ಚಕ್ರಗಳು ಅಥವಾ ಆರು ಕಮಲಗಳು ಅಂತ. ಇದನ್ನ ಕುಲ ಅಂತ ಹೇಳಿ ಕರೆದಿದ್ದಾರೆ. ಇದರ ಮೇಲೆ ಶಿರಸ್ಸಿನಲ್ಲಿ ಬ್ರಹ್ಮಸ್ಥಾನದಲ್ಲಿ ಸಹಸ್ರಾರ ಎನ್ನುವಂಥ ಮಹಾಕಮಲವಿದೆ. ಮಹಾಪದ್ಮಾಟವಿ ಸಂಸ್ಥಾ ಅಂತ ಲಲಿತಾ ಸಹಸ್ರನಾಮದಲ್ಲಿ ಹೇಳಿದ್ದಾರೆ. ಅಲ್ಲಿ ನೆಲೆಸಿರುವವಳು ಜಗನ್ಮಾತೆ ನಾರಾಯಣನ ಸಹಿತವಾಗಿ ಅಂತ. ಸ್ವಲ್ಪ ಇದನ್ನು ಗಮನಿಸಿ. ಮೂಲಾಧಾರದಲ್ಲಿ ನಾಲ್ಕು ದಳಗಳಿಂದ ಕೂಡಿರುವಂಥ ಕಮಲವಿದೆ ಅಥವಾ ಚಕ್ರವಿದೆ. ಸ್ವಾಧಿಷ್ಠಾನದಲ್ಲಿ ಆರು ದಳ, ಮಣಿಪೂರದಲ್ಲಿ ಹತ್ತು ದಳ, ಅನಾಹತ ಚಕ್ರದಲ್ಲಿ ಹನ್ನೆರಡು ದಳ, ವಿಶುದ್ಧ ಚಕ್ರದಲ್ಲಿ ಹದಿನಾರು ದಳ, ಇನ್ನು ಆಜ್ಞಾಚಕ್ರದಲ್ಲಿ ಎರಡು ದಳಗಳಿದ್ದಾವೆ. ಹೀಗೆ ಆರು ಕಮಲಗಳಲ್ಲಿ ಅಥವಾ ಆರು ಚಕ್ರಗಳಲ್ಲಿ ಹೀಗೆ ಅನೇಕ ದಳಗಳಿಂದ ಕೂಡಿರುವಂಥ ಕಮಲಗಳಿದೆ. ಇದನ್ನು ಕುಲ ಅಂತ ಕರೆದಿದ್ದಾರೆ. ಇನ್ನು ಸಾಧಕನಾದವನು ತನ್ನ ಕುಂಡಲಿನಿ ಶಕ್ತಿಯನ್ನ ಜಾಗೃತ ಮಾಡಿ ಸಾಧನೆ ಮಾಡುತ್ತಾ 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 ಆರೂ ಚಕ್ರಗಳನ್ನು ಕ್ರಮವಾಗಿ ದಾಟಿ ಈ ಸಹಸ್ರಾರ ಎಂಬತಕ್ಕಂಥ ಬ್ರಹ್ಮಸ್ಥಾನದಲ್ಲಿರುವಂಥ ವೈಕುಂಠದಲ್ಲಿ ಅಲ್ಲಿರುವ ಆ ಸಾವಿರಾರು ದಳಗಳ ಮಧ್ಯದ ಕಮಲ ಮಧ್ಯದಲ್ಲಿ ಲಕ್ಷ್ಮೀನಾರಾಯಣರು ಇರ್ತಾರೆ. ಹಾಗಾಗಿ ಗುರುಗಳು ಕಮಲಾಲಯಾಯಾಹ ಅಂತ ಪ್ರಾರ್ಥನೆ ಮಾಡಿದ್ದಾರೆ. ಇದು ಇನ್ನೊಂದು ಅರ್ಥ. ಮತ್ತೊಂದು ದೃಷ್ಟಿಕೋನದ ಅರ್ಥವನ್ನು ಹೇಳ್ತಾರೆ. ಈ ವಿಶ್ವವು ಪರಬ್ರಹ್ಮನ ಸಂಕಲ್ಪದಂತೆ ಸೃಷ್ಟಿಯಾಯಿತು ಅಂದ್ರೆ ಅರ್ಥ ಅರಳಿತು ಅಂತ, ವಿಕಾಸವಾಯಿತು ಅಂತ ಅರ್ಥ. ಹೇಗೆ ಅರಳಿತು ಅಂತಂದ್ರೆ ಕಮಲದ ಹೂವಿನಂತೆ ಅರಳಿತು ಈ ವಿಶ್ವ. ಕಮಲದಂತೆ ಅರಳಿದ ಈ ವಿಶ್ವದಲ್ಲಿ ಅಮ್ಮ ಮಕರಂದವಾಗಿ, ಮೂಲ ಸತ್ವವಾಗಿ, ಚೈತನ್ಯ ಸ್ವರೂಪಳಾಗಿ ಇದ್ದಾಳಾದ್ದರಿಂದ ಆಕೆಗೆ ಕಮಲಾಲಯಾಯಾಹ ಅಂತ ಕರೆದರು. ಮತ್ತೆ ಈ ಕಮಲ ಅನ್ನುವುದಕ್ಕೆ ಹಲವು ಅರ್ಥಗಳನ್ನು ಹೇಳಿದ್ದಾರೆ. ಜ್ಞಾನ, ಆನಂದ, ಐಶ್ವರ್ಯ, ರಸಶಕ್ತಿ, ಹೀಗೆ ಹಲವು ಅರ್ಥಗಳನ್ನು ಹೇಳಿದ್ದಾರೆ. ಹೀಗಾಗಿ ಕಮಲಾಲಯಾಯಾಹ ಅಂತಂದ್ರೆ ಅಮ್ಮ ಜ್ಞಾನದಲ್ಲಿ ನೆಲೆಸಿದ್ದಾಳೆ, ಆನಂದದಲ್ಲಿ ನೆಲೆಸಿದ್ದಾಳೆ, ಐಶ್ವರ್ಯದಲ್ಲಿ ನೆಲೆಸಿದ್ದಾಳೆ, ರಸಶಕ್ತಿ ಎನಿಸಿದ ಉತ್ಸಾಹದಲ್ಲಿ ಅಮ್ಮನೇ ಇದ್ದಾಳೆ ಅನ್ನುವ ವಿವಿಧ ಅರ್ಥಗಳನ್ನು ಹೇಳಿದ್ದಾರೆ. ಜಗನ್ಮಾತೆ ಅಲ್ಲಿ ಇರ್ತಾಳೆ ಅಂತ.
ಹೀಗೆ ಮುರಾರಿಯ ಹೃದಯ ಕಮಲದಲ್ಲಿ ನೆಲೆಸಿರುವಂಥ ಈ ಕಮಲೆಯು ನಮಗೆ ಎಲ್ಲ ವಿಧವಾದ ಕಲ್ಯಾಣವನ್ನು ಉಂಟು ಮಾಡಲಿ, ಶುಭವನ್ನ ಕೊಡಲಿ ಅನ್ನುವಂಥ ಪ್ರಾರ್ಥನೆಯನ್ನ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಗೂ ನಾರಾಯಣನಿಗೂ ಸಲ್ಲಿಸಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಮುಂದಿನ ಶ್ಲೋಕದೊಂದಿಗೆ ಚಿಂತನೆಯನ್ನು ನಡೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.